ಶೋಕಿ ಲಾಲಸೆಗೆ ಗಡಿ ನಾಡಿಗೆ ಬಂತು ಕೋಟ್ಯಾಂತರ ರು ಬೆಲೆಯ ಕುದುರೆ. ನೋಡಲು ಎರಡು ಕಣ್ಣು ಸಾಲದು ಎನ್ನುವಷ್ಟು ಖದರ್. ಚಿಕ್ಕಬಳ್ಳಾಪುರಕ್ಕೆ ಬಂತು ಒಂದು ಕೋಟಿ ಹದಿನೇಳು ಲಕ್ಷ ಬೆಲೆಯ ದುಬಾರಿ ಕುದುರೆ. ರೋಲೆಕ್ಸ್ ಮಾದರಿಯ ಈ ಕುದುರೆ ಬೆಲೆ ಕೇಳಿದ್ರೆ ಅಬ್ಬಬ್ಬ. ಕೆಂಪು ರತ್ನಗಂಬಳಿ ಹಾಕಿ ಕುದುರೆಯನ್ನ ಸ್ವಾಗತಿಸಿದ ಪ್ರಾಣಿಪ್ರಿಯ. ಫಾರ್ಮ್ ಹೌಸಲ್ಲಿ ತನ್ನ ಕುದುರೆಯ ಗತ್ತು ಬಿಂಬಿಸುವ ಪ್ರಯತ್ನ. ಅಂದವಾದ ಮೈಕಟ್ಟು, ಹೆಜ್ಜೆ ಹಾಕಿದ್ರೆ ಆ ಗಾಂಭೀರ್ಯ ನೋಡೋಕೆ ಎರಡು ಕಣ್ಣು ಸಾಲದು. ಮಿರಿ ಮಿರಿ ಮಿಂಚುವ ಮೈ ಬಣ್ಣದ ಜೊತೆಗೆ ಠಾಕು ಟೀಕಾಗಿ ನಡೆಯುವ ಗಮ್ಮತ್ತು. ಇದೆಲ್ಲ ಕಂಡದ್ದು ಗಡಿನಾಡು ಗುಡಿಬಂಡೆಯಲ್ಲಿ. ಅರೆ, ಇದೇನಂದ್ರ ಈ ಸ್ಟೋರಿ ನೋಡಿ. ಒಂದು ಕುದುರೆಯ ಬೆಲೆ ಒಂದು ಕೋಟಿ ಹದಿನೇಳು ಲಕ್ಷ ರೂಪಾಯಿ. ರತ್ನಗಂಬಳಿ ಹಾಕಿ ಸ್ವಾಗತ ಕೋರಿದ ಮಾಲೀಕ. ಹೌದು, ರೋಲೆಕ್ಸ್ ಮಾದರಿಯ ಈ ಕುದುರೆ ಈಗ ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆಗೆ ಎಂಟ್ರಿ ಕೊಟ್ಟಿದೆ. ವರ್ಲಕೊಂಡ ಬಳಿಯ ಪೋಲಂಪಲ್ಲಿ ರಸ್ತೆಯಲ್ಲಿರುವ ಕುದುರೆ ಫಾರ್ಮ್ ಹೌಸ್ಗೆ ಈ ಕುದುರೆಯನ್ನ ರಾಜ ಮರ್ಯಾದೆಯಿಂದ ಕರೆತರಲಾಗಿದೆ. ಕುದುರೆ ಮಾಲೀಕ ಶಫಿ ಅಹ್ಮದ್ ಸುಮಾರು ಒಂದು ಕೋಟಿ ಹದಿನೇಳು ಲಕ್ಷಕ್ಕೂ ಹೆಚ್ಚಿನ ಬೆಲೆ ಕೊಟ್ಟು ಈ ಕುದುರೆಯನ್ನ ತಂದಿದ್ದಾರೆ.
ಶಫೀಕ್ ಅಹಮದ್ ಅಂತ ರಾಯಲ್ಟಿ ಸ್ಟೇಬಲ್ಸ್ ಓನರ್ ಆಗಿದ್ದೀನಿ. ಸೊ ಈ ಕುದುರೆ ರೋಲೆಕ್ಸ್ ಅಂತ ಹೆಸರು ಒಂದು. ಪ್ಲಸ್ ಆಲ್ ಇಂಡಿಯಾ ಎರಡು ಸತಿ ಚಾಂಪಿಯನ್ ಆಗಿದೆ. ಪುಣೆ ಶೋ, ಜಸ್ರಾ ಶೋ, ಟೂ ಟೀತ್ ಕ್ಯಾಟಗರಿಯಲ್ಲಿ ಸುಮಾರು ಮೂರುವರೆ ವರ್ಷ ವಯಸ್ಸಿದಕ್ಕೆ. ಟೂ ಟೀತ್ ಕ್ಯಾಟಗರಿಯಲ್ಲಿ ಎರಡು ಸತಿನೂ ಚಾಂಪಿಯನ್ ಆಗಿದೆ. ಸೊ ಆ ಚಾಂಪಿಯನ್ ಕುದುರೆನವನ್ನು ನಾವು ಸೌತ್ ಇಂಡಿಯಾಗೆ ತಂದಿದ್ದೀವಿ. ನಮ್ಮ ಸೌತ್ ಇಂಡಿಯಾಗೆ ಒಂದು ಹೆಮ್ಮೆ ಬರಲಿ ಅಂತ. ಸುಮಾರು ಜಿಲ್ಲೆಯಿಂದ ಇರಲಿ, ಹೊಸಕೋಟೆ, ನಮ್ಮ ಕೋಲಾರ, ತುಮಕೂರು, ಚಿಂತಾಮಣಿ, ಚನ್ನಪಟ್ಟಣ, ಮೂರು ದಿವಸದಿಂದ ನನಗೆ ನಿದ್ದೆ ಇಲ್ಲ ಇರ್ಬೇಕಂದ್ರೆ. ತುಂಬ ಜನ ಪ್ರೀತಿ ತೋರಿಸ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ತುಂಬ ಖುಷಿ ಪಡ್ತಾ ಇದೆ. ನಮಗೂ ತುಂಬ ಸಂತೋಷದ ವಿಷಯ ಇದು. ಸರ್, ಈ ಕುದುರೆಯನ್ನು ನಾವು ಹಾರ್ಸ್ ಆ್ಯಂಬುಲೆನ್ಸ್ ಅಂತ ಬರುತ್ತೆ. ಸೊ ಸ್ಪೆಷಲ್ ಆಗಿ ಹಾರ್ಸ್ ಆ್ಯಂಬುಲೆನ್ಸಲ್ಲಿ ಈ ಕುದುರೆ ಜೊತೆ ಇಬ್ಬರು ನೋಡ್ಕಿರೋರ್ನ ಕೇರ್ ಟೇಕರ್ಸು ಮತ್ತು ಒಂದು ಡಾಕ್ಟ್ರು ಗುಜರಾತಿಂದ ಟ್ರಾವೆಲ್ ಆಗಿದೆ. ಸುಮಾರು ಮೂರು ದಿವಸ ಟ್ರಾವೆಲಿಂಗ್ ಆಗಿ ಇದು ಬಂದಿದೆ ಗುಜರಾತಿಂದ. ಸರ್, ಆಲ್ಮೋಸ್ಟು ಆ್ಯಂಬುಲೆನ್ಸ್ಗೆ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಖರ್ಚಾಗುತ್ತೆ ಸಾಮಾನ್ಯವಾಗಿ. ಯಾಕಂದರೆ ಡಾಕ್ಟರ್ಸ್ ಇರ್ತಾರೆ, ಜೊತೆಯಲ್ಲಿ ನೋಡ್ಕೊಳ್ಳೋರು ಇರ್ತಾರೆ, ಅವ್ರದ್ದು ಫೀಡ್ ಇರುತ್ತೆ. ಸೊ ಅದಕ್ಕೆ ಫೀಲ್ ಆಗಬಾರ್ದು ಒಂದು ಸ್ಟೇಟಿಂದ ಬೇರೆ ಸ್ಟೇಟ್ ಹೋಗ್ತಾ ಇದೆ ಅಂತ ಅಷ್ಟು ಚೆನ್ನಾಗಿ ನೋಡ್ಕೊಂಡು ತೊಗೊಬರ್ತಾರೆ. ಸರ್, ಫಸ್ಟ್ ಆಫ್ ಆಲು ನಮ್ಮ ಊರಿಗಂತ ಹೆಸರು ಬರಲಿ, ಫಸ್ಟ್ ಉದ್ದೇಶ ಅದು. ಆಮೇಲೆ ನಾವು ಹಾರ್ಸ್ ರೈಡಿಂಗಲ್ಲಿ ಇದ್ವಿ, ಹಾರ್ಸ್ ರೈಡಿಂಗ್ ಮಾಡ್ತಾಯಿದ್ವಿ ಸುಮಾರು ವರ್ಷದಿಂದ.
ಈ ನಡುವೆ ಹಾರ್ಸ್ ರೈಡಿಂಗ್ ತುಂಬ ಎಕ್ಸ್ಪೆನ್ಸಿವ್ ಆಗಿಬಿಟ್ಟೈತೆ. ನೀವು ಯಾವ್ದಾದ್ರು ಹಾರ್ಸ್ ರೈಡಿಂಗು ಕೋರ್ಸ್ ಮಾಡಬೇಕಂದ್ರೆ ತುಂಬ ಎಕ್ಸ್ಪೆನ್ಸಿವ್ ಆಗಿಬಿಟ್ಟೈತೆ. ನಮ್ಮ ಹಳ್ಳಿ ಜನ, ನಮ್ಮ ಹಳ್ಳಿ ಮಕ್ಕಳಿಗೆ ಈ ಅವಕಾಶ ಮಾಡಿಕೊಡ್ಬೇಕಂತ ನಾನು ಈ ಸ್ಟೇಬಲನ್ನು ಮಾಡಿ, ಈ ಹಾರ್ಸ್ ಅರೀನಾ, ರೈಡಿಂಗ್ ಅರೀನಾನು ಮಾಡಿ, ಯಾರು ಆಸೆ ಪಟ್ಟು ಬರ್ತಾರೆ ಅವ್ರಿಗೆಲ್ಲ ನಾನು ಫ್ರೀ ರೈಡಿಂಗ್ ಕ್ಲಾಸಸ್ ಕೊಡ್ತಾಯಿದ್ದೀನಿ, ವರ್ಕ್ಶಾಪ್ಗಳು ಮಾಡ್ತಾಯಿದ್ದೀನಿ. ಕುದುರೆ ಬಗ್ಗೆ ನಾಲೆಜ್ ಬರಲಿ, ಜನರಿಗೆ ಮಾಹಿತಿ ಬರಲಿ ಅಂತ ನಾನು ಸುಮಾರು ಪ್ರೋಗ್ರಾಮ್ಗಳು ಮಾಡ್ತಾಯಿದ್ದೀನಿ.
ಹಳ್ಳಿಗೆ ಐಷಾರಾಮಿ ಕುದುರೆ ಬರ್ತಿದ್ದಂಗೆ ಜನಸಾಗರ ಮುಗಿಬಿದ್ದಿದೆ. ನಾನು ತಾನು ಅಂತ ಕುದುರೆ ನೋಡೋಕೆ ಓಡೋಡಿ ಬರ್ತಿದ್ದಾರೆ. ದೊಡ್ಡ ದೊಡ್ಡ ನಗರಗಳಿಗೆ ಮಾತ್ರ ಸೀಮಿತವಾಗಿದ್ದ ಐಷಾರಾಮಿ ರೇಸ್ ಕೋರ್ಸ್ ಕುದುರೆ ಹಳ್ಳಿಗೆ ಬಂದಿರೋದು ಇಲ್ಲಿನ ಜನರಲ್ಲಿ ಸಂತಸ ತುಂಬಿದೆ.
ಕುದುರೆ ಓಡಿಸೋದು ತುಂಬ ಕ್ರೇಜ್ ಇತ್ತು. ಕೋವಿಡ್ ಆದಮೇಲೆ ಕುದುರೆ ಓಡಿಸೋದನ್ನ ನಾವು ಕಲ್ತ್ಕೊಂಡ್ವಿ. ಕಲ್ತ್ಕೊಂಡಾದ್ಮೇಲೆ ಬೇರೆಯವ್ರನ್ನ ಕಲ್ಸೋಣ ಅಂತ ಹೇಳ್ಬಿಟ್ಟು ಸುಮಾರು ನೂರು ಹೆಚ್ಚಕ್ಕೆ ಮಕ್ಕಳಿಗೆ ನಾನು ರೈಡಿಂಗ್ ಹೇಳ್ಕೊಟ್ಟಿದ್ದೀನಿ ನಮ್ಮ ಅರೀನಾದಲ್ಲಿ, ನಮ್ಮ ಜಿಲ್ಲೆ ಮಕ್ಕಳಾಗಲಿ. ಸೊ ಈ ಒಂದು ಸ್ಪೋರ್ಟ್ಸ್ ಬೆಲೀಲಿ ನಮ್ಮ ಸೌತ್ ಇಂಡಿಯಾದಲ್ಲಿ ಅಂತ ನನ್ನದು ಆಸೆ ಇದೆ ಸರ್. ಈ ಪ್ರಾಣಿಗೆ ಬೆಲೆ ಅಂತಲೇ ನಾವು ಇಡೋಕ್ಕಾಗಲ್ಲ. ನೀವು ಹತ್ತು ಕೋಟಿ ಅಂದ್ರೂ ಇದಕ್ಕೆ ಬೆಲೆ ಇಲ್ಲ. ಯಾಕಂದರೆ ಒಂದು ಲಕ್ಷ ಕುದುರೆದಲ್ಲಿ ಒಂದು ಕುದುರೆ ಈ ಥರ ಬರುತ್ತೆ. ನೀವು ಅದ್ರದ್ದು ಕಿವಿ ನೋಡಬೇಕು, ಆಮೇಲೆ ನೋಡ್ಬೋದು ಕಾಲು, ಬಾಡಿ ಸ್ಟ್ರಕ್ಚರು, ಒಂದು ಸುಂದರತೆ ಅದು ಏನಿದೆ ಎಲ್ಲ ಕುದುರೆಯಲ್ಲಿ ಬಡ ಬರಲ್ಲ. ನನ್ನ ನನ್ನ ಪ್ರಕಾರ ಎಲ್ಲ ಕುದುರೆನೂ ಚೆನ್ನಾಗಿರುತ್ತೆ, ಬಟ್ ಇದು ಸ್ವಲ್ಪ ಸ್ಪೆಷಲ್ ಆಗಿದೆ, ಸ್ವಲ್ಪ ಚಾಂಪಿಯನ್ ಕುದುರೆ ಆಗಿದ್ರಿಂದ.
ಕೋವಿಡ್ ಸಮಯದಲ್ಲಿ ಕಾಲ ಕಳೆಯೋಕೆ ಅಂತ ಕುದುರೆ ಸವಾರಿ ಅಭ್ಯಾಸಕ್ಕೆ ಶಫಿ ಅಹ್ಮದ್ ಮುಂದಾಗಿದ್ದು, ಆ ಕ್ರೇಜ್ ಈಗಲೂ ನಿಂತಿಲ್ಲ. ಈಗ ತಮ್ಮ ಫಾರ್ಮ್ ಹೌಸಲ್ಲಿ ಕುದುರೆ ಸಾಕಿ ಸ್ಥಳೀಯರಿಗೂ ಕುದುರೆ ಸವಾರಿ ಕಲಿಸೋ ಆಸಕ್ತಿ ತೋರ್ತಿದ್ದಾರೆ.